Hi viewers, very good morning. ಪೇರೆಂಟ್ಸಲ್ಲಿ ನೀವು ಅಂದ್ಕೊಂಡಷ್ಟು ನಿಮ್ಮ ಮಕ್ಕಳು ಸ್ಕೋರ್ ಮಾಡ್ತಾ ಇಲ್ಲ ಅಂತ ಅನಿಸ್ತಿದೆಯಾ? ಅಥವಾ ಅವರಲ್ಲಿ ಸೊಸೈಟಿ ನಾಲೆಡ್ಜ್ ಕಮ್ಮಿ ಇದೆ ಅಂತ ಅನಿಸ್ತಿದೆಯಾ? ಅಥವಾ ಅವರಲ್ಲಿ ಜನರಲ್ ನಾಲೆಡ್ಜ್ ಕಮ್ಮಿ ಇದೆ ಅಂತ ಅನಿಸ್ತಿದೆಯಾ? ಅಥವಾ ಅವರಲ್ಲಿ ಏನಾದರೂ ಕಮ್ಯುನಿಕೇಷನ್ ಸ್ಕಿಲ್ಸ್ ಕಮ್ಮಿ ಇದೆ ಅಂತ ಅನಿಸ್ತಿದೆಯಾ? ಅಥವಾ ಸ್ಪೀಕಿಂಗಲ್ಲಾಗಿರ್ಬೋದು, ರೀಡಿಂಗಲ್ಲಾಗಿರ್ಬೋದು ಅಥವಾ ರೈಟಿಂಗಲ್ಲಿ ಕಮ್ಮಿ ಇದ್ದಾರೆ ಅಂತ ಅನಿಸ್ತಿದೆಯಾ? ಇಷ್ಟೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತಲೆ ಕೆಡಿಸ್ಕೋಬೇಡಿ. I am Swathi. Since 9 years, I am a spoken English class teacher, mentor, guider, and I have seen more members and I have lot of experience in that. So ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನಮ್ಮಲ್ಲಿದೆ. So I am from Voogle. So ನಮ್ಮಲ್ಲಿ ನೂರಾರು ಜನ ಕೆಲಸನ ಮಾಡ್ತಾ ಇದ್ದಾರೆ. ನಿಮ್ಮ ಮಕ್ಕಳಿಗೆ ವಿದ್ಯೆ ಜೊತೆಗೆ ಬುದ್ಧಿನ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಹಾಗಾದರೆ ತಗೊಳ್ಳೋದಕ್ಕೆ ನೀವು ರೆಡಿ ಇದ್ದೀರಾ? ಹಾಗಾದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಈ ಕೂಡಲೇ ಕರೆನ ಮಾಡಿ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ಳಿ. ನೀವು ಮಾಡಬೇಕಾಗಿರುವಂಥದ್ದು ಒಂದೇ, ನಿಮ್ಮ ಹತ್ರ ಏನಾದರೂ ಮೆಂಬರ್ಶಿಪ್ ನಂಬರ್ ಇದೆಯಾ? ಅಥವಾ ಮೆಂಬರ್ಶಿಪ್ ಅಂದರೆ ಏನು ತಿಳ್ಕೊಬೇಕು ಅನ್ಕೊಂಡಿದ್ದೀರಾ? ಏನೂ ಇಲ್ಲ ಕಣ್ರಿ. ಸೊ ನಿಮ್ಮ ಮಕ್ಕಳ ಉದ್ಧಾರಕ್ಕಾಗಿ ಪೇರೆಂಟ್ಸ್ಗೆ ನಮ್ಮ ಅಸೋಸಿಯೇಷನ್ Voogle ಕಡೆಯಿಂದ ಮೆಂಬರ್ಶಿಪ್ನ ಅಥವಾ ಮೆಂಟರ್ ನಂಬರ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ನಂಬರ್ ಎಷ್ಟು ಅಂತ ತಿಳ್ಕೊಬೇಕು ಅನ್ನೋಂಥವ್ರು ಅಥವಾ ನಿಮಗೆ ನಂಬರ್ ಬೇಕು ಅನ್ನೋಂಥವ್ರು, ಇಷ್ಟೆಲ್ಲ ಸಮಸ್ಯೆಗಳು ನಮ್ಮಲ್ಲಿದೆ ಅಂದರೆ ನಮಗೆ ವಿದ್ಯೆ ಬೇಕು, ಬುದ್ಧಿನೂ ಬೇಕು, ನನ್ನ ಮಕ್ಕಳು ಬಹುಶಃ ಇನ್ನು ಉನ್ನತ ಮಟ್ಟಕ್ಕೆ ಹೋಗಬೇಕು, ಅವ್ರಿಗೆ ಒಂದು ಗೋಲ್ಸ್ನ ರೀಚ್ ಆಗಬೇಕು ಅಂದ್ಕೊಂಡಿರೋಂಥ ಎಷ್ಟೋ ಪೇರೆಂಟ್ಸು ಈ ಒಂದು ವಿಡಿಯೋನ ನೋಡಿದ ತಕ್ಷಣ ಈ ನಂಬರ್ಗೆ ಕರೆನ ಮಾಡಿ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. And thank you so much.